ಮತ್ತೊಂದ್ ಕಡೆ ಬೆಂಗಳೂರಿನ Hongasandraದಲ್ಲಿ ಮತ್ತೆ ಐವರಿಗೆ ಕೊರೋನಾ ಪಾಸಿಟಿವ್ ಇರೋದು ಖಚಿತವಾಗಿದೆ. ಬಿಬಿಎಂಪಿ ಮತ್ತು ಆರೋಗ್ಯ ಇಲಾಖೆಯೇ ಇದೀಗ ಈ ಮಾಹಿತಿಯನ್ನ ಖಚಿತಪಡಿಸಿದೆ. ಬೆಳಗ್ಗೆ 9 ಜನರಿಗೆ, ಈಗ ಮತ್ತೆ ಐವರಿಗೆ ಕೊರೋನಾ ಇರೋದು ಕನ್ಫರ್ಮ್ ಆಗಿದೆ. ಪೇಷಂಟ್ ನಂಬರ್ 419 ರೋಗಿಯಿಂದ 9 + 5 ಅಂದ್ರೆ 14 ಮಂದಿಗೆ ಸೋಂಕು ಹರಡಿದೆ. ಸಂಜೆ ಹೊತ್ತಿಗೆ ಮತ್ತೆ 5 ಜನರಿಗೆ ಕೊರೋನಾ ಪಾಸಿಟಿವ್ ಇದೀಗ ಪತ್ತೆಯಾಗಿರುವಂತದ್ದು. ಇಂದು ಒಂದೇ ದಿನ 14 ಮಂದಿಗೆ ಕೊರೋನಾ ಪಾಸಿಟಿವ್ ಪತ್ತೆಯಾಗಿದೆ. Hongasandraದ ಪ್ರಕರಣ ಇದೀಗ ಮತ್ತಷ್ಟು ಹೆಚ್ಚಾಗುವ ಆತಂಕ ಹೆಚ್ಚಾಗಿದೆ. ಕಂಟೈನ್ಮೆಂಟ್ ಝೋನ್ ನ ಲಿಸ್ಟ್ಗೆ ಇದೀಗ ಬಿಬಿಎಂಪಿ ಅಧಿಕಾರಿಗಳು ಈ ಒಂದು ಏರಿಯಾವನ್ನ ಸೇರಿಸಿದ್ದಾರೆ. News18 ಕನ್ನಡಕ್ಕೆ ಆರೋಗ್ಯ ಇಲಾಖೆ ಈ ಕುರಿತಂತೆ ಮಾಹಿತಿಯನ್ನ ಕೊಟ್ಟಿದೆ. ಬಿಹಾರ ಮೂಲದ ಕಾರ್ಮಿಕರೋರ್ವರಲ್ಲಿ ಕೊರೋನಾ ಪಾಸಿಟಿವ್ ಇರೋದು ಬೆಳಕಿಗೆ ಬಂದಿತ್ತು. ಆ ನಂತರ ಆತನಿಂದ ಮತ್ತೆ 9 ಜನರಲ್ಲಿ ಕೊರೋನಾ ಪಾಸಿಟಿವ್ ಇರೋದು ಕೂಡ ಕನ್ಫರ್ಮ್ ಆಗಿತ್ತು. ಈಗ ಮತ್ತೆ 5 ಜನರಿಗೆ ಕೊರೋನಾ ಪಾಸಿಟಿವ್ ಇರೋದು ಮಾಹಿತಿ ಇದೀಗ ಬಹಿರಂಗ ಆಗಿದೆ. ಸೊ ಪಾದರಾಯನಪುರದ ಆರೋಪಿಗಳನ್ನೇನು ರಾಮನಗರದ ಜೈಲ್ಗೆ ಶಿಫ್ಟ್ ಮಾಡಿದ್ರು, ಅದರಲ್ಲಿ ಇಬ್ಬರಿಗೆ ಕೊರೋನಾ ಇರುವಂತದ್ದು ಇದೀಗ ದೃಢಪಟ್ಟಿರುವಂತದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಕುಮಾರಸ್ವಾಮಿ ಅವರು ಸ್ವತಃ ನಮ್ಮ ಜೊತೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್, ನೀವು ಏನ್ ಆತಂಕ ವ್ಯಕ್ತಪಡಿಸಿದ್ರಿ ಅದೇ ರೀತಿ ಆಗೋಯ್ತೀಗ.
ಹೌದು ಮೇಡಮ್, ನಾನು ಇದರ ಹಿನ್ನೆಲೆ ಒಳಗೆ ಸರ್ಕಾರಿ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಎರಡೆರಡು ಬಾರಿ ಮನವಿ ಮಾಡಿದೆ. ಯಾವುದೇ ಕಾರಣಕ್ಕೂ ಹುಡುಗಾಟ ಆಡೋದು ಬೇಡ. ಯಾವನೋ ಅಧಿಕಾರಿ ಯಾರೋ ನಿಮ್ಮ ADGP Alok Mohan, ಆ ಮನುಷ್ಯನ ಸಲಹೆ ತಗೊಂಡು ಈ ರೀತಿ ಮಾಡ್ಕೊಂಡು ರಾಮನಗರ ಇವತ್ತು ಗ್ರೀನ್ ಝೋನ್ ಇತ್ತು, ಅಲ್ಲಿ ಒಂದು ಸಣ್ಣ ಸಮಸ್ಯೆ ಇರ್ಲಿಲ್ಲ.
ಹೌದು.
ಈಗ ಅವನ್ ಯಾರೋ ಮಹಮ್ಮದ್ ಯೂಸಫ್ ಅಂತ ಒಬ್ಬ, ಇನ್ನೊಬ್ಬ ಮಹಮ್ಮದ್ ಸಬಾಸಿನ್ ಅಂತಲೋ ಇಬ್ಬರಿಗೆ, ಅದು 49 ಜನದಿದು. 49 ಜನ ಏನ್ ಮಾಡಿದ್ರು ಮೊದಲನೇ ಅದರಲ್ಲಿ ಇಬ್ಬರಿಗೆ ಪಾಸಿಟಿವ್ ಕನ್ಫರ್ಮ್ ಆಗಿರೋದು. ಈಗ ನಿನ್ನೆ 72 ಜನ ಏನ್ ಶಿಫ್ಟ್ ಮಾಡಿದಾರೆ, ಅದರಲ್ಲಿ ಎಷ್ಟು ಜನದ ಬರುತ್ತೆ ಅನ್ನೋದು ಈಗ ಒಂದು ಪ್ರಶ್ನೆ. ನನಗಿರೋ ಮಾಹಿತಿ ಅದರಲ್ಲೂ 6-7 ಜನದ ಇದೆ. ಇದು ಹುಡುಗಾಟಿಕೆ ಆಗೋಯ್ತು ಇದು.
ಹೌದು.
ಇವತ್ತು ಅಲ್ಲಿ ರಾಮನಗರದಲ್ಲಿ ಆ ರೀತಿ ಆಗಿ ಇವತ್ತು ಎಂಟೈರ್ ಜೈಲ್ನ ಈಗ ಸೀಲ್ ಮಾಡ್ಬೇಕು. ಅಲ್ಲಿ ಕೆಲಸ ಮಾಡ್ತಿದ್ದವ್ರಿಗೆಲ್ಲ ಈಗ ಮತ್ತೆ ಕ್ವಾರಂಟೈನ್ ಮಾಡ್ಬೇಕಾಗಿದೆ. ಅದ್ರ ಜೊತೆಗೆ ಈಗ ಒಂದ್ 150-200 ಜನ ಪೊಲೀಸರ ಪರಿಸ್ಥಿತಿ ಏನಾಗಿದೆ ಗೊತ್ತಿಲ್ಲ ನನಗೆ.
ಹೌದು.
ಅವ್ರಗಳಿಗೆ ಏನೇನಾಗುತ್ತೆ ಈಗ. ನಾನು ಗಿಣಿಗೆ ಹೇಳ್ದಂಗೆ ಹೇಳಿದೆ ಮುಖ್ಯಮಂತ್ರಿಗಳಿಗೆ, ಹೋಮ್ ಮಿನಿಸ್ಟರ್ಗೆ, ಯಾವ ನಾನು ಜನ ರಸ್ತೆ ಬ್ಲಾಕ್ ಮಾಡ್ತೀವಿ ಅಂದ್ರೆ ನಾನು ಬೇಡಪ್ಪ ಇವೆಲ್ಲ ಮಾಡಬೇಡಿ ಅಂತ ಹೇಳಿ ಕನ್ವಿನ್ಸ್ ಮಾಡಿ ಜನಗಳನ್ನ ಸಮಾಧಾನ ಪಡಿಸಿದ್ದೆ.
ಇವತ್ತು ಏನ್ ಆಗ್ಬಾರ್ದು ಅಂತ ಇತ್ತೋ ಅದಾಗೋಗಿದೆ ಅಲ್ಲಿ. ಆದ್ರೂ ಈ ಸರ್ಕಾರಕ್ಕೆ ನಾನು ಮನವಿ ಮಾಡಿದೀನಿ, ಹೋಮ್ ಮಿನಿಸ್ಟರ್ಗೂ ರಿಕ್ವೆಸ್ಟ್ ಮಾಡಿದೀನಿ, ಈಗ ತಕ್ಷಣ ಅವ್ರನ್ನೇನೋ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಇಂಥ ಅವಶ್ಯಕತೆ ಇರ್ಲಿಲ್ಲ, ನಾನು ಅದಕ್ಕೋಸ್ಕರಲೇ ಹೇಳಿದೆ ಜವಾಬ್ದಾರಿ ಸರ್ಕಾರನ ತಗೋಬೇಕಾಗತ್ತೆ ಅಂತ.
ನಿಜ ನಿಜ.
ಯಾರು ಇವ್ರಿಗೆ ಬುದ್ಧಿ ಹೇಳ್ತಾರೋ ಗೊತ್ತಿಲ್ಲ ನನಗೆ, ಈ ರೀತಿ ಮಾಡ್ಕೊಂಡು
ಈಗ ಮತ್ತೆ ಹಸ್ಭವನಕ್ಕೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಇದೇ ರೀತಿ ಆಟ ಆಡ್ತಿದ್ದಾರೆ. ಇಷ್ಟೊಂದು ಗಂಭೀರವಾದಂತಹ ಸಾಂಕ್ರಾಮಿಕ ರೋಗ, ಇಂತಹ ರೋಗ ದೇಶದಾದ್ಯಂತ ಹರಡ್ತಾ ಇದೆ, ವಿಶ್ವದಾದ್ಯಂತ ಹರಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇದನ್ನ ತುಂಬಾನೇ ಲೈಟ್ ಆಗಿ ಪರಿಗಣಿಸ್ತಾ ಇದೆ ಸರ್ಕಾರ ಅಂತ ಅನಿಸ್ತಾ ಇದೆ ಅಲ್ವಾ?
ಈಗ ಇದರಲ್ಲಿ ಮೇಡಮ್ ಸಂಶಯ ಇಲ್ಲ. ನಾವು ಇಂಥ ಸಂದರ್ಭದಲ್ಲಿ ಸರ್ಕಾರನ ಟೀಕೆ ಮಾಡಬಾರ್ದು ಅಂತ ಹೇಳಿ ಸರ್ಕಾರಕ್ಕೆ ಎಲ್ಲಾ ರೀತಿ ಕೋಆಪರೇಷನ್ ಕೊಟ್ಕೊಂಡ್ ಬಂದಿದೀವಿ.
ನಿಜ ನಿಜ.
ಹಲವಾರು ರೀತಿ ಎಡವಿದ್ದಾರೆ. ಇದು ಬರೀ ಹೇಳಿಕೆಗಳಿಗೆ ಸೀಮಿತ ಮಾಡ್ಕೊಂಡು ಕೆಲವರು ಬರೀ ಇವರ ಒಂದು ಪ್ರಚಾರ ಏನ್ ಪಡ್ಕೊಳಕ್ ಹೊರಟ್ರು, ಆದ್ರೆ ಗ್ರೌಂಡ್ ರಿಯಾಲಿಟಿ ಇರೋದು ಬೇರೆ ರೀತಿಲಿದೆ. ಆದ್ರೂ ಸಹ ನಾವು ಇಂಥ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಬರೀ ನಾವು ಟೀಕೆ ಮಾಡ್ಕೊಂಡು ಸರ್ಕಾರನ ಎಲ್ಲೋ ಒಂದ್ ಕಡೆ ವಿಶ್ವಾಸದಲ್ಲಿ ಕೆಲಸ ಮಾಡೋದಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳಿ ನಾವು ಕೊಟ್ಟಂತ ಸಹಕಾರನ ಇವ್ರ ವೀಕ್ನೆಸ್ ಅಂತ ತಿಳ್ಕೊಂಡ್ರೆ ನಾವ್ ಇನ್ ಮುಂದಕ್ಕೆ ಕೂರ್ಲಿಕ್ಕೆ ಆಗೋದಿಲ್ಲ. ಇನ್ನ ನಾವು ಸ್ವಲ್ಪ ಸೀರಿಯಸ್ ಆಗಿ ಸರ್ಕಾರದ ತಪ್ಪುಗಳನ್ನು ಹೊರಗೆ ತರಬೇಕಾಗತ್ತೆ ಈಗ.
ಸೊ ಸೀರಿಯಸ್ ಆಗಂದ್ರೆ ಈಗ ಈಗ ತಕ್ಷಣಕ್ಕೆ ಏನ್ ಮಾಡ್ಬೇಕು ಅಂತೀರಿ ಸರ್ ಈಗ ಸರ್ಕಾರ?
ಇಲ್ಲ ಮೇಡಮ್, ಈಗ ಪ್ರಾಬ್ಲಮ್ ಆಗೋಯ್ತು ಅನಾಹುತ. ಈಗ ನಾನು ಹೇಳಿದ ಮೇಲೂ ಇವರು ಕೇರ್ಲೆಸ್ ಆಗಿ ತಗೊಂಡೋದ್ರು. ಈಗ ನಾನು ಈಗಲೂ ಸಹ ಸರ್ಕಾರದ ಅಧಿಕಾರಿಗಳು ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು, ಈ ಮೂವ್ಮೆಂಟ್ ಏನಾಗಿದೆ ಪಾದರಾಯನಪುರದ ಒಂದು ಗಲಭೆ ಆದ್ಮೇಲೆ, ಈಗ ನನಗಿರ್ತಕ್ಕಂಥ ಮಾಹಿತಿಗಳು ಇಲ್ಲಿ ಮೊದಲು ಅರೆಸ್ಟ್ ಮಾಡಿದವ್ರನ್ನ ತಗೊಂಡೋಗಿ ಇಲ್ಲೆಲ್ಲೋ ನಮ್ಮ ಪೊಲೀಸ್ ಕೋರ್ಮಂಗಲದಲ್ಲಿ ಒಂದು ಚೌಲ್ಟ್ರಿ ಇರಬೇಕು ಪೊಲೀಸ್ ಇಲಾಖೆದು. ಮೊದಲು ಒಂದ್ ದಿವ್ಸನ ಎರಡು ದಿವ್ಸನ ಪೊಲೀಸ್ ಇಲಾಖೆ ಚೌಲ್ಟ್ರಿ ಅವ್ರನ್ನೆಲ್ಲ ಕೂಡ ಹಾಕಿದ್ರು. ಅಲ್ಲಿ ಹಲವಾರು ಜನ ಪೊಲೀಸ್ ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ.
ಹೌದು.
ಅಲ್ಲಿಂದ ಮತ್ತೆ ಅವರನ್ನ ರಾಮನಗರಕ್ಕೆ ಶಿಫ್ಟ್ ಮಾಡ್ತಕ್ಕಂಥ ಕೆಲಸ ಏನ್ ಮಾಡಿದ್ರು, ಅದರಲ್ಲಿ ನೂರಾರು ಜನ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿ ಕೆಲಸ ಮಾಡಿದ್ದಾರೆ. ಈಗ ಅಲ್ಲಿ ಚೌಲ್ಟ್ರಿನಲ್ಲಿ ಏನ್ ಸಮಸ್ಯೆ ಇದೆ ಗೊತ್ತಿಲ್ಲ ನನಗೆ ಕೋರಮಂಗಲದಲ್ಲಿ. ಈಗ ಇಲ್ಲಿ ರಾಮನಗರದಲ್ಲಿ ಒಂದು ಸಮಸ್ಯೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇನ್ ಬಿಟ್ವೀನ್ ಕರ್ಕೊಂಡು ಹೋದಾಗ ವೆಹಿಕಲ್ ಗಳಲ್ಲಿ ಪೊಲೀಸ್ನವ್ರು ಏನಿದ್ರು ಸಿಬ್ಬಂದಿಗಳು, ಅವ್ರ ಬಗ್ಗೆನೂ ಏನ್ ಕ್ವಾರಂಟೈನ್ ಮಾಡ್ಬೇಕು, ಅವರ ಯಾರ್ಯಾರಿದ್ರು ಅವ್ರ ಮಾಹಿತಿ ತಗೊಂಡು ತಕ್ಷಣ ಅವ್ರಿಗೆ ರಕ್ಷಣೆ ಕೊಡ್ಬೇಕು.
ಹೌದು,
ಅವ್ರ ಕುಟುಂಬದಲ್ಲಿ ಆತಂಕಕ್ಕೆ ಒಳಗಾಗ್ತಾರೆ. ಅದರಿಂದ ತಕ್ಷಣ ಸರ್ಕಾರ ಎಡವಿದ್ದಾಯ್ತು ಆಯ್ತು, ನಾವ್ ಹೇಳಿದ್ರು ಕೇಳಲಿಲ್ಲ. ಈಗ ತಕ್ಷಣ ಸರಿಯಾದ ರೀತಿನಲ್ಲಿ ಕೆಲವು ಹಿರಿಯ ತಜ್ಞರ ಒಂದು ಸಲಹೆ ಪಡ್ಕೊಂಡು ಏನೇನ್ ಇಮಿಡಿಯೇಟ್ ಆಗಿ ಮತ್ತೆ ಫರ್ದರ್ ಡ್ಯಾಮೇಜ್ ಆಗದೆ ಇರ್ತಕ್ಕಂಥದ್ದಕ್ಕೆ, ಪರ್ಟಿಕ್ಯುಲರ್ಲಿ ರಾಮನಗರ ಜಿಲ್ಲೆ ಇವತ್ತು ಗ್ರೀನ್ ಝೋನ್ ಏನಿದೆ, ಆ ಗ್ರೀನ್ ಝೋನು ಇವತ್ತು ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಆಗಬಾರದು ನನಗೆ.
ನಿಜ ನಿಜ.
ದೇವರದಿಂದ ಏನೋ ಜಿಲ್ಲೆನಲ್ಲಿ ಇಲ್ಲಿವರೆಗೆ ಒಂದೇ ಒಂದು ಕೊರೋನಾ ಪಾಸಿಟಿವ್ ಬಂದಿರಲಿಲ್ಲ.
ಹೌದು.
ಇದರಿಂದ ಯಾವುದೇ ರೀತಿ ಮತ್ತೆ ಅನಾಹುತ ಆಗಬಾರ್ದು, ಅದಕ್ಕೆ ಕ್ರಮ ತೆಗೆದುಕೋಬೇಕು ಅನ್ನೋ ಡಿಮ್ಯಾಂಡ್ ಇದೆ ನಂದು.
ಓಕೆ ಸರ್, ಈ ಸಂದರ್ಭದಲ್ಲಿ ಏನಾದ್ರೂ ಸರ್ಕಾರಕ್ಕೆ ಏನಾದ್ರೂ ಗೈಡ್ಲೈನ್ಸ್ ಕೊಡಕ್ ಇಷ್ಟಪಡ್ತೀರಾ? ಈಗ ಮತ್ತವ್ರನ್ನೆಲ್ಲ ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡ್ಬೇಕು ಅಂತ ಹೇಳ್ತೀರಾ?
ನಿಮ್ಮ ಹತ್ರ ಹೇಳದ್ದಲ್ಲ ಮೇಡಮ್, ಈಗ ಅವ್ರನ್ನ ಶಿಫ್ಟ್ ಮಾಡ್ಲೇಬೇಕು.
ಹ್ಮ್ ಹ್ಮ್
ನನಗೆ ಒಂದು 1 ಅವರ್ ಬ್ಯಾಕ್ ಮೆಸೇಜ್ ಬಂತು, ಅಲ್ಲೆಲ್ಲ ನಮ್ಮ ರಾಮನಗರದಲ್ಲೇ ಕಂದಾಯ ಭವನದಲ್ಲಿ ಒಂದು ಐಸೋಲೇಷನ್ ಯೂನಿಟ್ ಮಾಡ್ಕೊಂಡಿದ್ರು, ಅಲ್ಲಿ ಶಿಫ್ಟ್ ಮಾಡಬೇಕು ಅಂತ ಏನೋ ತೀರ್ಮಾನ ಮಾಡ್ಕೊಂಡ್ರು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ನಾನು ಮತ್ತೆ ಹೇಳಿದೆ, ಯಾವುದೇ ಕಾರಣಕ್ಕೂ ಅವ್ರನ್ನ ಅಲ್ಲಿ ಐಸೋಲೇಷನ್ ಯೂನಿಟ್ ರಾಮನಗರದಲ್ಲಿ ಕಂದಾಯ ಭವನಕ್ಕೆ ಶಿಫ್ಟ್ ಮಾಡೋದು ಅವಶ್ಯಕತೆ ಇಲ್ಲ ಅಂತ ನಮ್ಮ ಅಧಿಕಾರಿಗಳಿಗೆ ಹೇಳಿದೆ.
ಹ್ಮ್
ದಯವಿಟ್ಟು ಬೆಂಗಳೂರಿಗೆ ಕಳಿಸಿ, ಬೆಂಗಳೂರಿನಲ್ಲಿ ಎಲ್ಲಾರು ಒಂದ್ ಕಡೆ ವಿಕ್ಟೋರಿಯಾ ಹಾಸ್ಪಿಟಲ್ 1,500 ಬೆಡ್ ಇಟ್ಕೊಂಡಿದೀವಿ ಅಂತ ಏನ್ ಹೇಳ್ತಿದ್ರು ಸರ್ಕಾರ ಮೊದಲು, ಶಿಫ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದೀವಿ, ಈಗ ಏನೋ bengaluru ಶಿಫ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ 117 ಜನ ಈಗ ಮತ್ತೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ನಾಳೆ ಬೆಳಗ್ಗೆವರೆಗೆ ನೋಡ್ತೀನಿ.
ಓಕೆ ಓಕೆ ಓಕೆ.
ಇಲ್ಲದೆ ಇದ್ರೆ ನಾನಂತೂ ಈ ವಿಷಯದಲ್ಲಿ ಸ್ವಲ್ಪ ಕಠಿಣವಾದಂತ ರೀತಿಯಲ್ಲಿ ನಾನು ತೀರ್ಮಾನ ತಗೋಬೇಕಾಗ್ತದೆ.
ಹಾ,
ಸರ್ಕಾರ ಈ ರೀತಿ ಲಘುವಾಗಿ ಮುಂದುವರ್ಕೊಂಡು
ಅಲ್ಲ ಸರ್, ಈಗ ಒಂದ್ ಕಡೆ ಅಲ್ಲೇನೋ ಇವಾಗ ಆಲ್ರೆಡಿ ಶಿಫ್ಟ್ ಮಾಡ್ಬಿಟ್ಟಿದ್ದಾರೆ, ಈಗ ಮತ್ತೆ ಅಲ್ಲಿಂದ ಬೆಂಗಳೂರಿಗೆ ಶಿಫ್ಟ್ ಮಾಡುವಂಥದ್ದು, ಮತ್ತೊಂದಷ್ಟು ಜನಕ್ಕೆ ಆಗುವಂಥದ್ದು, ಈಗ ಅಲ್ಲೇ ಏನಾದ್ರೂ ಚಿಕಿತ್ಸೆಗೆ ವ್ಯವಸ್ಥೆ ಮಾಡಬಹುದಲ್ವಾ?
ಈಗ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈಗ ಈಗ ಅಲ್ಲಿ ಆಗೋದಿಲ್ಲಮ್ಮ, ಅಲ್ಲಿ ಕಷ್ಟ ಇದೆ.
ಹ್ಮ್ ಹ್ಮ್
ಇಷ್ಟು ಜನಕ್ಕೆ ಚಿಕಿತ್ಸೆ ಕೊಡಿಸ್ತಕ್ಕಂಥದ್ದು, ಕ್ವಾರಂಟೈನ್ ಮಾಡ್ತಕ್ಕಂಥದ್ದು ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಮೆನ್ಸ್ ಇಲ್ಲ. ಈಗ 123 ಜನ ತಗೊಂಡೋಗಲ್ಲಿ ಹಾಕೊಂಡಿದ್ದಾರೆ. 123 ಜನ ಎಲ್ಲಿಂದ ಇವ್ರು ಕೇರ್ ತಗೋತಾರೆ?
ಹ್ಮ್
ಅದ್ರ ಜೊತೆಗೆ ಈಗ ಯಾರು ಇವತ್ತು ಅವ್ರ ಜೊತೆ ಇನ್ವಾಲ್ವ್ ಆಗಿದ್ರು, ಅಧಿಕಾರಿಗಳ ಸಂಪರ್ಕದಲ್ಲಿದ್ದಾರೆ, ಅವ್ರ ಪರಿಸ್ಥಿತಿ ಏನಾಗಿದೆ ಗೊತ್ತಿಲ್ಲ.
ಹ್ಮ್
ಅಲ್ಲಿ ಅಡಿಗೆ ಕೆಲಸ ರೀತಿ ಏನಾಗಿದೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದೆಲ್ಲ ಈಗ ಮತ್ತಿನ್ನು ಫರ್ದರ್ ಕಾಂಪ್ಲಿಕೇಶನ್ ಆಗುತ್ತೆ.
ಓಕೆ ಸರ್, ಈಗ ಆ ಜೈಲ್ನಲ್ಲಿ ಕೆಲಸ ಮಾಡುವಂತವ್ರು ಸಾಕಷ್ಟು ಸಿಬ್ಬಂದಿಗಳು ಅಲ್ಲೇ ರಾಮನಗರ ಸುತ್ತಮುತ್ತ ವಾಸ ಮಾಡ್ತಾ ಇರ್ತಾರೆ.
ಅದ್ರಿಂದ ಅವ್ರ
ಈಗ ಅವ್ರಿಗೂ ಇಮಿಡಿಯೇಟ್ ಆಗಿ ಅವ್ರಿಗೂ ಹ್ಮ್ ಹ್ಮ್
ಅದ್ ಹೇಳಿ ನಮ್ಮ ಅಧಿಕಾರಿಗಳಿಗೆ ಆಗ್ಲೇ ಹೇಳಿದ್ದೇನೆ. ಅಲ್ಲಿ ಏನ್ ರಾಮನಗರದ ನಿವಾಸಿಗಳು ಜೈಲಿನಲ್ಲಿ ಕೆಲಸ ಮಾಡ್ತಾರೆ, ಅಲ್ಲಿ ಕಸ ಗುಡ್ಸೋದಿರ್ಬೋದು, ಅಡಿಗೆ ಕೆಲಸ ಮಾಡೋರು ಇರ್ಬೋದು, ಅವ್ರು ಎಲ್ರನ್ನೂ ಕ್ವಾರಂಟೈನ್ ಮಾಡ್ತಕ್ಕಂಥದ್ದಕ್ಕೆ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಳೋದಕ್ಕೆ ರಿಕ್ವೆಸ್ಟ್ ಮಾಡಿದೀನಿ.
ಓಕೆ. ಹ್ಮ್ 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 DC ಅವ್ರ ಜೊತೆ ಮಾತಾಡಿದಿರಾ ಸರ್ ನೀವು?
ಅದಕ್ಕೆ ಅಧಿಕಾರಿಗಳೀಗ ಏನ್ ಹೇಳಿ ನಾನು ಮಾತಾಡಿದ್ದೀನಮ್ಮ, ಮಾತಾಡೋರಿಗೆಲ್ಲ ಸೂಚನೆ ಕೊಟ್ಟಿದ್ದೀನಿ ಏನೇನ್ ಮಾಡ್ಬೇಕು ಅಂತ.
DC ಅವ್ರ ಜೊತೆ ಮಾತಾಡಿದ್ರ? ಓಕೆ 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 ಸರ್, ಇವಾಗ ಈಗ ಆಲ್ರೆಡಿ ಇವತ್ತೇ ಸುಮಾರು 14 ಪಾಸಿಟಿವ್ ಕೇಸ್ ಬಂದಿರುವಂತದ್ದು Hongasandra ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ.
ಹೌದ್ ಮೇಡಮ್.
ಅಂದ್ರೆ ಒಬ್ಬ ವ್ಯಕ್ತಿಯಿಂದ 14 ಮಂದಿಗೆ ಕೊರೋನಾ ಸೋಂಕು ತಗುಲಿರೋದು ದೃಢಪಟ್ಟಿದೆ, ಆರೋಗ್ಯ ಇಲಾಖೆನೇ ದೃಢಪಡಿಸಿದೆ. ಅಂಥದ್ರಲ್ಲಿ ಇಷ್ಟು ಜನರನ್ನ ಒಂದೇ ಕಡೆ ಹಾಕ್ಲಾಗಿತ್ತು, ಈ ಕೇವಲ ಇಬ್ಬರಿಗಷ್ಟೇ ಪಾಸಿಟಿವ್ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಇವರಿಂದ ಇನ್ ಎಷ್ಟು ಜನಕ್ಕೆ ಸ್ಪ್ರೆಡ್ ಆಗಿರುತ್ತೋ ಅನ್ನುವಂಥ ಆತಂಕ ಕೂಡ ಹೆಚ್ಚಾಗ್ತಾ ಇದೆ.
ಅದ್ರಲ್ಲಿ ಸಂಶಯನೇ ಇಲ್ಲ ಮೇಡಮ್. ಆ ದೃಷ್ಟಿಯಿಂದಲೇ ನಾನು ಮೊನ್ನೆ ಎರಡೆರಡು ಬಾರಿ ಫೋನ್ ಅಲ್ಲಿ ಮಾತನಾಡಿದೆ, ರಿಕ್ವೆಸ್ಟ್ ಮಾಡಿದೆ, ಬೇಡ ದುಡುಕ್ಬೇಡಿ, ಅವನು ಯಾವನೋ ಅಧಿಕಾರಿ ಹೇಳ್ತಾನೆ ಅಂತ ಹೇಳಿ ಅವನ ಮಾತನ್ನ ಕೇಳ್ಕೊಂಡು ಇದು ಮಾಡಿ ನೀವು ಸರ್ಕಾರ ಸಮಸ್ಯೆ ಸಿಗಾಕಬೇಡಿ ಅಂತಕ್ಕಂಥದ್ದನ್ನ ಬಹಳ ಕ್ಲಿಯರ್ ಕಟ್ ಹೇಳಿದೀನಿ.
ಹ್ಮ್ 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 ಹ್ಮ್
ಹೇಳಿದ ಮೇಲೂ ಈ ರೀತಿ ಮಾಡ್ಕೊಂಡು ಈಗ ಒಂದ್ ರೀತಿ ಈ ಗೊಂದಲಕ್ಕೆ ಸೃಷ್ಟಿ ಮಾಡ್ಕೊಂಡ್ರು.
ಈಗ 30 ದಿನಗಳಿಂದ ದೇಶಕ್ಕೆ ದೇಶವೇ ಲಾಕ್ ಡೌನ್ ಆಗಿದೆ. ಜನರು ಕೂಡ ಸಹಕಾರ ಕೊಡ್ತಿದ್ದಾರೆ, ಅಂದ್ರೆ ಮನೇಲೇ ಇರೋಣ, ಆದಷ್ಟು ಬೇಗ ಈ ಸಾಂಕ್ರಾಮಿಕ ರೋಗ ಕಡಿಮೆ ಆಗ್ಲಿ ಅಂತ. ಸೊ ಇಷ್ಟೆಲ್ಲ ಪ್ರಯತ್ನಗಳು ಮಾಡ್ತಾ ಒಂದ್ ಕಡೆ ಹೋಗ್ತಾ ಇದ್ರೆ ಮತ್ತೊಂದ್ ಕಡೆ ಮಾಡುವಂತ ಒಂದ್ ಸಣ್ಣ ಪುಟ್ಟ ತಪ್ಪುಗಳಿಂದಾಗಿ ಎಲ್ಲೊಂದ್ ಕಡೆ ಎಲ್ಲಾರ ಪ್ರಯತ್ನ, ಎಲ್ಲರ ಶ್ರಮ ನೀರಲ್ಲಿ ಹೋಮ ಮಾಡ್ದಂಗ್ ಆಗ್ತಾ ಇದೆ ಅಂತ ಅನ್ಸ್ತಾ ಇದೆ ಅಲ್ವಾ?
ಇಲ್ಲ, ಆ ತರ ವಾತಾವರಣ ನೀವು ಸೃಷ್ಟಿ ಆಗ್ಬಿಡುತ್ತೆ. ಇವತ್ತು ನೋಡಿ, ಯಾವ್ದೋ ಪತ್ರಿಕೆಯಲ್ಲಿ ನಾನು ನೋಡಿದೆ, ಇವತ್ತು 4 ಆರ್ಗನೈಸೇಷನ್ಗಳು, ಅದು ನಮ್ಮ ಬೆಂಗಳೂರಿನ ಇನ್ಸ್ಟಿಟ್ಯೂಟ್, ಇದು ಯಾವ್ದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಅಲ್ಲಿಂದ ಬಾಂಬೆ IIT, ಅಲ್ಲಿಂದ ಜವಾಹರ್ಲಾಲ್ ನೆಹರು ರಿಸರ್ಚ್ ಇನ್ಸ್ಟಿಟ್ಯೂಟ್ ಯಾವ್ದು ಅಲ್ಲಿ ನಮ್ಮ ಡೆಲ್ಲಿದು, ಹೀಗೆ ಒಂದು 4 ಸಂಸ್ಥೆಗಳು ಕೇಂದ್ರ ಸರ್ಕಾರಕ್ಕೊಂದು ವರದಿ ಕೊಟ್ಕೊಂಡವ್ರೆ. ಏಪ್ರಿಲ್ 28ರಿಂದ ಪ್ರಾರಂಭ ಆಗಿ ಮೇ 18, 19ರವರೆಗೆ ಕೃಷಿ ಇದು ಅಂತ ಹೇಳಿ ಈ ಒಂದ್ ತಿಂಗಳು 4 ವಾರ ಸುಮಾರು 38,200 ಸಾವುಗಳಾಗ್ತಕ್ಕಂತ ಒಂದು ವಾತಾವರಣ ಇದೆ ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಇವ್ರುಗಳೇ ರಿಪೋರ್ಟ್ ಕೊಟ್ಟಿದ್ದಾರೆ. ಈಗ ಸೆಂಟ್ರಲ್ ಗೌರ್ಮೆಂಟ್ ರಿಪೋರ್ಟ್ ಇದೆ, ಸುಮಾರು 30 ಲಕ್ಷ ಜನಕ್ಕೆ ಸೋಂಕು ತಗುಲುತ್ತೆ ಅಂತಕ್ಕಂಥದ್ದನ್ನ ಕೊಟ್ಟಿದ್ದಾರೆ ರಿಪೋರ್ಟ್. ಇಂಥ ಪರಿಸ್ಥಿತಿನಲ್ಲಿ ಇಷ್ಟು ದಿವಸ ಸರ್ಕಾರಗಳು ನಡ್ಕೊಂಡದ್ದು ಇವ್ರು ತಗೊಳ್ತಕ್ಕಂತ ಕೆಲವು ಒಂದು ಲಘುವಾದ ತೀರ್ಮಾನಗಳಿಗೆ ಇಷ್ಟೆಲ್ಲ ಮಾಡಿದ್ದೇ ವ್ಯರ್ಥ ಆದ್ರೆ ಅಲ್ಟಿಮೇಟ್ಲಿ ಅದನ್ನ ಫೇಸ್ ಮಾಡಿದ್ರೆ ಜನ ಫೇಸ್ ಮಾಡಬೇಕು. ಅದರಿಂದ ಈಗಲೂ ಸಹ ಸರ್ಕಾರ ಕೆಲವು ತೀರ್ಮಾನ ಮಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ತಗೊಳ್ಳಿ.
ಓಕೆ ಸರ್, ಮತ್ತೊಂದ್ ಕಡೆ ಈಗಾಗಲೇ ಸರ್ಕಾರ ಒಂದಷ್ಟು ಸಡಿಲಿಕೆಯನ್ನ ಮಾಡ್ತಾ ಇದೆ, ಅದ್ರ ಮಧ್ಯೆ ದಿನದಿಂದ ದಿನಕ್ಕೆ ಪಾಸಿಟಿವ್ ಕೇಸ್ ಕೂಡ ಜಾಸ್ತಿ ಆಗ್ತಾ ಇದೆ.
ಬೇಕಿರ್ಲಿ ಅದ್ ಯಾತಕ್ಕೆ ನೆನ್ನೆ ಮೇಡಮ್, ನಿನ್ನೆಯಿಂದ ಸಡನ್ ಆಗಿ ಅದ್ ಯಾತಕ್ಕೆ ಅದು ಕೆಲವು ರಿಲ್ಯಾಕ್ಸ್ ಗೊತ್ತಿಲ್ಲ.
ಹ್ಮ್
ಈಗಾಗಲೇ ಒಂದ್ ತಿಂಗಳಿಂದ ಅನುಭವಿಸಿದ್ದಾಗಿತ್ತು, ಇನ್ನೊಂದ್ ತಿಂಗಳು ಅನುಭವಿಸಿದ್ರೆ ಒಂದ್ ತಿಂಗಳ ಕಷ್ಟ ಇವತ್ತು ಇನ್ನೊಂದ್ ತಿಂಗಳು ಇರ್ತಿತ್ತು.
ಹ್ಮ್
ಈಗ ಮತ್ತೆ ಹೆಚ್ಚು ಕಡಿಮೆ ಆದ್ರೆ ಇದೆಲ್ಲ ಮಾಡಿ ಒಂದ್ ತಿಂಗಳು ಒಂದ್ ಕಡೆ ಆರ್ಥಿಕವಾಗಿ ಮತ್ತೆ ಹಲವಾರು ಬೇರೆ ಬೇರೆ ರೀತಿ ಸಮಸ್ಯೆ ಎದುರಿಸಿದ್ದಾಯ್ತು.
ಹ್ಮ್ ಹೌದು ಹೌದು.
ಎದುರಿಸಿದ್ರು ಸಹ ಇದಕ್ಕೆ ಪ್ರತಿಫಲ ಸಿಗದೆ ಇದ್ರೆ ಪಾಸಿಟಿವ್ ಆಗಿ ಉಪಯೋಗ ಏನಾಗುತ್ತೆ ಮೇಡಮ್?
ಹ್ಮ್ ಹ್ಮ್
ಅದರಿಂದ ಸರ್ಕಾರ ಸ್ವಲ್ಪ ಈಗಲೂ ಜಾಗ್ರತೆ ವಹಿಸ್ಲಿ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್ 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 ಓಕೆ ಸರ್, ಇದಕ್ಕೆ ಸಂಬಂಧಪಟ್ಟಾಗ ಈಗ ನಾಳೆ ಬೆಳಗ್ಗೆ ಏನಾದ್ರೂ ಮೀಟಿಂಗ್ ಕರೆಯುವಂಥದ್ದು, ಸರ್ಕಾರ ಜೊತೆ ಮಾತಾಡೋಂಥದ್ದು, ಅಧಿಕಾರಿಗಳ ಜೊತೆ ಮಾತಾಡೋಂಥದ್ದು, ಸರ್ವಪಕ್ಷದ ನಾಯಕರೆಲ್ಲರೂ ಸೇರಿ ಮಾತಾಡೋಂಥದ್ದು, ಆ ಥರದ್ದು ಏನಾದ್ರೂ ಫಿಕ್ಸ್ ಆಗಿದೆಯಾ?
ಈಗ ಆಗಲೇ ಹೋಮ್ ಮಿನಿಸ್ಟರ್ಗೆ ರಿಕ್ವೆಸ್ಟ್ ಮಾಡಿ ಹೋಮ್ ಮೇಡಮ್, ಈಗ ತಾನೇ ಹೋಮ್ ಮಿನಿಸ್ಟರ್ಗೂ ಮಾತಾಡಿದೀನಿ, ವಿಷಯ ಗೊತ್ತಾಗ್ತಿದ್ದಾಗೆ.
ಓಕೆ.
ನಾನು 1 ಅವರ್ ಬ್ಯಾಕ್ ವಿಷಯ ಇಮಿಡಿಯೇಟ್ ಆಗಿ ಮಾತಾಡಿದ್ದೀನಿ.
ಹ್ಮ್
ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಿಗೆ ಮಾತಾಡಿದ್ದೀನಿ, ಪೊಲೀಸ್ ಅಧಿಕಾರಿಗಳಿಗೆ ಮಾತಾಡಿದ್ದೀನಿ, ಅವ್ರಿಗೆಲ್ಲ ಹೇಳಿದೀನಿ ಯಾರ್ಯಾರು ಇದಕ್ಕೆ ಇನ್ವಾಲ್ವ್ ಆಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೆ ತೊಂದರೆ ಆಗೋದು ಬೇಡ, ಅವರು ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ, ಕ್ವಾರಂಟೈನ್ ಮಾಡ್ಬೇಕು, ಏನ್ ಮಾಡ್ಬೇಕು ನೋಡಿ ಅಂತ ಹೇಳಿ, ಅವ್ರಿಗೂ ಟೆಸ್ಟ್ ಮಾಡ್ಬೇಕು ಅಂದ್ರೆ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ.
ಹ್ಮ್ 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 ಹ್ಮ್
ನನ್ ಕೈ ನಾನೇನ್ ಹೇಳ್ಬೇಕು ಹೇಳಾಗಿದೆ. ಈಗ ಇದಕ್ಕೆ ಸರ್ಕಾರ ನಾಳೆ ಬೆಳಗ್ಗೆ ಒಳಗೆ ಏನೇನ್ ತೀರ್ಮಾನ ಮಾಡ್ತಾರೆ ನೋಡೋಣಂತೆ ಮೇಡಮ್.
ಓಕೆ ಸರ್, ಈಗ ನೀವು ನಾಳೆ ಏನಾದ್ರು ರಾಮನಗರದ ಕಡೆ ಹೋಗ್ತಾ ಇದ್ದೀರಾ? ಈಗ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಇದಕ್ಕೆ ಈಗ ಇಮಿಡಿಯೇಟ್ ಆಗಿ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಎಲ್ಲರೂ ಕೂಡ ಸೇರಿ ಪ್ರಯತ್ನ ಮಾಡುವಂತಹ ಪ್ರಯತ್ನಗಳಾಗ್ತಾ ಇದೆ ಸರ್.
ನಾಳೆ ದಿನ ನಾನು ರಾಮನಗರ ಚನ್ನಪಟ್ಟಣದಲ್ಲಿ ಏನು ಮೊದಲೇ ನಿಗದಿ ಮಾಡ್ಕೊಂಡಿದ್ದೆ, ಅಲ್ಲಿ ಒಂದು ಆಹಾರ ಕಿಟ್ಗಳನ್ನು ಕೊಡ್ಬೇಕು ಅಂತ ಹೇಳಿ ಆ ಕಾರ್ಯಕ್ರಮಕ್ಕೆ ಏನು ಹೋಗ್ತಾ ಇದ್ದೇನೆ, DC ಕಚೇರಿಗೂ ಭೇಟಿ ಕೊಡ್ತಾ ಇದ್ದೀನಿ, ಅಧಿಕಾರಿಗಳನ್ನ ಭೇಟಿ ಮಾಡ್ತಾ ಇದ್ದೀನಿ. ಏನೇನ್ ಮಾಡಿದ್ದಾರೆ ಅವರಿಂದ ಇನ್ಫಾರ್ಮೇಶನ್ ಗಳು ತಗೊಂಡು ಏನಾದ್ರು ಸರಿಪಡಿಸ್ತಕ್ಕಂಥದ್ದು ಏನಾದ್ರು ಲ್ಯಾಪ್ಸಸ್ ಇದ್ರೆ ಅದು ಸರಿಪಡಿಸ್ಲಿಕ್ಕೆ ನನ್ನ ಕೈಲಾದ ಮಟ್ಟಿಗೆ ಸಲಹೆ ಕೊಡಬೇಕು, ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಓಕೆ ಸರ್. ಸರ್, ಈಗ ಆಹಾರಗಳ ಕಿಟ್ಗಳನ್ನ ಕೊಡ್ತಾ ಇದ್ದೀರಾ ಅಂತಂದ್ರೆ ಆಬ್ವಿಯಸ್ಲಿ ಜನ ಕೂಡ ಸೇರ್ತಾರೆ. ಸೊ ಅದನ್ನೆಲ್ಲ ಹ್ಮ್ ಹ್ಮ್
ಇಲ್ಲ ಇಲ್ಲ, ನಾನು ನಾಳೆ ದಿನ ಮೇಡಮ್ ಜಾತ್ರೆ ಮಾಡ್ತಾ ಇಲ್ಲ, ಎಲ್ಲಾರನ್ನೂ ಕರೆದಿಲ್ಲ.
ಹ್ಮ್ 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 ಓಕೆ
ನಾಳೆ ನಾಮಿನಲ್ ಆಗಿ ಒಂದು ಟೋಕನ್ ಆಗಿ ಏನ್ ನಾನು ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು, ಒಂದು 50 ಜನದ ಮೇಲೆ ಇರಬಾರ್ದು ಅಂತ ಹೇಳಿದೀನಿ.
ಹ್ಮ್ ಹ್ಮ್
ಸೋಷಿಯಲ್ ಡಿಸ್ಟೆನ್ಸ್ ಮತ್ತಿನ್ನ ಮಾಸ್ಕ್ ಎಲ್ಲಾ ಸಪ್ಲೈ ಮಾಡ್ತಿದ್ದೀನಿ.
ಓಕೆ ಹ್ಮ್ ಹ್ಮ್
ಅದರಿಂದ ಯಾವುದೇ ರೀತಿಯಲ್ಲಿ ಗಲಭೆಗೆ ಅವಕಾಶ ಕೊಡಲ್ಲ. ಸಾಧ್ಯವಾದ ಮಟ್ಟಿಗೆ ಅವ್ರ ಮನೆಗೆ ಕಳಿಸ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡಿದೀನಿ.
ಓಕೆ.
ಯಾರು ಕ್ಯೂನಲ್ಲಿ ಬಂದು ರಶ್ ಮಾಡ್ಕೊಂಡು ತಗೊಳ್ಬೇಕಾಗಿಲ್ಲ. ಆಯಾ ಹಳ್ಳಿಗಳಿಗೆ ಕಳಿಸ್ತಕ್ಕಂಥದ್ದು, ನಮ್ಮ ನಗರ ಪ್ರದೇಶದಲ್ಲಿ ಆಯಾ ವಾರ್ಡ್ನಲ್ಲಿ ಅವ್ರ ಮನೆಗಳಿಗೆ ಕಳಿಸ್ತಕ್ಕಂಥದ್ದಕ್ಕೆ ಕೆಲವು ಕಾರ್ಯಕರ್ತನ ಕೊಡ್ತಿದ್ದೀನಿ.
ಹ್ಮ್ ಹ್ಮ್
ರಸ್ತೆಗೆ ಬಂದು ಯಾರು ತಗೊಂಡೋಗಿ ಅಂತಕ್ಕಂಥದ್ದಕ್ಕೆ ಅವಕಾಶ ಕೊಡ್ತಾ ಇಲ್ಲ ಮೇಡಮ್.
ಓಕೆ ಸರ್, ಈಗ ಆಲ್ರೆಡಿ ನೀವು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡಿದೀನಿ ಅಂತ ಹೇಳಿದ್ರಿ, ಅಲ್ಲದೆ ರಾಮನಗರದ ಜಿಲ್ಲಾಧಿಕಾರಿಗಳ ಜೊತೆ ಕೂಡ ಮಾತಾಡಿದೀನಿ, ಈಗ ಆಲ್ರೆಡಿ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರಿ. ನೀವು ಹೆಲ್ತ್ ಮಿನಿಸ್ಟರ್ ಜೊತೆನೂ ಏನಾದ್ರು ಮಾತಾಡಿದ್ರ ಸರ್? ಹೆಲ್ತ್ ಮಿನಿಸ್ಟರ್ ಜೊತೆನೂ ಮಾತಾಡಿದ್ರಾ?
ಇಲ್ಲ, ನಾನು ಹೆಲ್ತ್ ಮಿನಿಸ್ಟರ್ ಮಾತಾಡಿಲ್ಲ. ಮೈಲ್ ಹೋಮ್ ಮಿನಿಸ್ಟ್ರು ತಗೊಂಡಂತ ಡಿಸಿಷನ್, ಹೋಮ್ ಮಿನಿಸ್ಟ್ರು ಅಲ್ಲಿಂದ ಚೀಫ್ ಮಿನಿಸ್ಟರ್ ತಗೊಂಡಿರೋ ಡಿಸಿಷನ್ ಇದು, ಇವ್ರನ್ನ ಶಿಫ್ಟ್ ಮಾಡ್ಲಿಕ್ಕೆ.
ಓಕೆ. ಹ್ಮ್ ಹ್ಮ್
ಇದು ಹೋಮ್ ಮಿನಿಸ್ಟರ್ ಇಲಾಖೆಗೆ ಬರೋದ್ರಿಂದ ಹೋಮ್ ಮಿನಿಸ್ಟರ್ ಮಾತಾಡಿದೆ.
ಓಕೆ ಸರ್, ಕೊನೆಯದಾಗಿ ರಾಮನಗರದ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾಕಂದ್ರೆ ಈಗ ಅವರೆಲ್ಲರೂ ಒಂಥರ ನೆಮ್ಮದಿಯಾಗಿದ್ರು, ಈಗ ಒಂಥರ ಆತಂಕ ಇದೆ.
ರಾಮನಗರ ಜನತೆ, ಎಸ್, ರಾಮನಗರ ಜನತೆಗೆ ಯಾರು ಆತಂಕಕ್ಕೆ ಒಳಗಾಗಬೇಡಿ.
ಹ್ಮ್ ಹ್ಮ್
ಇವತ್ತೇನ್ ಈ ರೀತಿಯ ಒಂದು ಸಮಸ್ಯೆ ನೀವೆಲ್ಲ ಮೊದಲೇ ಊಹೆ ಮಾಡಿದ್ರಿ, ಆ ಒಂದು ಸಮಸ್ಯೆನ ಬಗೆಹರಿಸ್ಲಿಕ್ಕೆ ನಾವೆಲ್ಲ ಜವಾಬ್ದಾರಿ ತಗೊಂಡು ಏನೇ ಲ್ಯಾಪ್ಸ್ ಸರಿಪಡಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಯಾರು ಪ್ಯಾನಿಕ್ ಅಂತ ಮನವಿ ಮಾಡ್ತೇನೆ. ಆತಂಕಕ್ಕೆ ಒಳಗಾಗೋದು ಬೇಡ ರಾಮನಗರ ಜಿಲ್ಲೆ ಜನತೆ.
Okay okay, thank you so much sir, News 18 Kannada ಜೊತೆ ಮಾತನಾಡಿದ್ದಕ್ಕಾಗಿ.
Thank you.